ಭದ್ರಾ ನದಿಯ ಪಂಚತೀರ್ಥಗಳ ಪುಣ್ಯಕ್ಷೇತ್ರ ಕಳಸ. ಪುಣ್ಯ ಕ್ಷೇತ್ರಗಳಲ್ಲಿ ಒಂದಾಗಿರುವ ಕಳಸ ಕಣಿವೆಯಿಂದ ಸುತ್ತುವರಿಯಲ್ಪಟ್ಟಿದೆ. ಭದ್ರಾ ನದಿಯು ಮೂರು ದಿಕ್ಕುಗಳಲ್ಲಿ ಸುತ್ತುವರಿದಿದ್ದು ಪರ್ಯಾಯ ದ್ವೀಪವನ್ನು ಸೃಷ್ಟಿಸಿದೆ. ಭದ್ರಾ ನದಿಯ ತೀರದಲ್ಲಿ ಕೋಟಿತೀರ್ಥ, ರುದ್ರತೀರ್ಥ, ಅಂಬುತೀರ್ಥ, ನಾಗತೀರ್ಥ ಮತ್ತು ವಶಿಷ್ಠತೀರ್ಥ ಎಂಬ ಪಂಚ ತೀರ್ಥಗಳು ಇವೆ. ಈ ಸ್ಥಳದಲ್ಲಿರುವ ಈಶ್ವರ ದೇವಾಲಯವು ಕಳಸೇಶ್ವರ ಮತ್ತು ಅಗಸ್ತ್ಯೇಶ್ವರ ಎಂದು ಪ್ರಸಿದ್ಧಿಯಾಗಿದ್ದು, ಸರಕಾರದಿಂದ ಸಂರಕ್ಷಿತ ಸ್ಮಾರಕವಾಗಿವೆ. ಎಲ್ಲಿ ಇವೆ ಅಂದರೆ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿದೆ. ಮೂಡಿಗೆರೆಯಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಕ್ಷೇತ್ರ ಹೊರನಾಡಿಗೆ ಸಮೀಪದಲ್ಲಿದೆ. ಹೋಗೋದು ಹೇಗೆ ಅಂದರೆ, ಚಿಕ್ಕಮಗಳೂರಿನಿಂದ ಬಾಳೆಹೊನ್ನೂರಿಗೆ ಹೋಗಿ ಅಲ್ಲಿಂದ ಮಾಗುಂಡಿ ಮಾರ್ಗವಾಗಿ ಕಳಸಕ್ಕೆ ಹೋಗಬಹುದು. ಬೆಂಗಳೂರಿನಿಂದ ಬರುವವರು ಹಾಸನ ಬೇಲೂರು ಮಾರ್ಗವಾಗಿ ಮೂಡಿಗೆರೆಗೆ ಬಂದು ಅಲ್ಲಿಂದ ಕೊಟ್ಟಿಗೆಹಾರ ಜಾವಳಿಯಿಂದ ಕಳಸಕ್ಕೆ ಹೋಗಬೇಕು. ಕಳಸ ಪಟ್ಟಣದಲ್ಲಿಯೇ ಈ ದೇವಾಲಯ ಇದೆ. ಸಮೀಪದಲ್ಲಿರುವ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯಕ್ಕೂ ಭೇಟಿ ನೀಡಬಹುದು. ಸಾಕಷ್ಟು ಬಸ್ ಸೌಲಭ್ಯ ಇದೆ. ಸ್ವಲ್ಪ ದೂರದಲ್ಲಿ ಶೃಂಗೇರಿ ಕ್ಷೇತ್ರ ಸಹ ಇದೆ. ಒಂದು ಬಾರಿ ಈ ಪಂಚತೀರ್ಥಗಳ ದರ್ಶನ ಪಡೆದು ಧನ್ಯರಾಗಿ.